ಎಲ್ಲ A to Z ತೋರಿಸ್ತೀವಿ ಗೈಸ್. ಈ ಗ್ಲಾಸ್ ಹೌಸ್ ಇದು. ಇದು ಕಾರ್ ಕೂಡ ಗೈಸ್. ನೀವು ಎಲ್ಲಿ
ಸ್ವಲ್ಪ ಕ್ಯೂ ಅಲ್ಲಿ ನಿಂತ್ಕೋಬೇಕು ಗೈಸ್. ನೋಡಿ ಗೈಸ್.
ಬಿಡಿಸ್ತಾ ಇದ್ದಾರೆ.
ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುಹಿರಿಗೂ, ಅಣ್ಣ ತಮ್ಮರಿಗೂ ಹಾಗೂ ಅಕ್ಕ ತಂಗಿಯರಿಗೂ, ನನ್ನ ಆಪ್ತ ಮಿತ್ರರಿಗೆ ಈ ಚಿಕ್ಕ ಯೂಟ್ಯೂಬರ್ ಮಾಡೋ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದಾರೆ ಗೈಸ್? ತುಂಬ ಚೆನ್ನಾಗಿದ್ದಾರೆ ಅಂತ ಅನ್ಕೊತೀನಿ. ಮತ್ತೊಂದು ವ್ಲಾಗಿಗೆ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತು ಎಲ್ಲಿ ಬಂದೀವಿ ಅಂತ ನಿಮಗೆ ತೋರಿಸ್ತೀವಿ, ಸ್ವಲ್ಪ ವೇಟ್ ಮಾಡಿ. ಈಗ ನೆಕ್ಸ್ಟ್ ನಾವು ಟಿಕೆಟ್ ಅಂತ ಅಂತೀವಿ ಗೈಸ್.
20 ರೂಪಾಯಿ ಆಯ್ತು, 20 ರೂಪಾಯಿ ಗೈಸ್. ಈಗ ಟಿಕೆಟ್ ಅಂತಿದ್ವಿ, ನೋಡ್ಬೋದು ನೀವು ಇಲ್ಲಿ. Indira Gandhi glass house ಕೇವಲ 20 ರೂಪಾಯಿ ಗೈಸ್. ಬೆಳಿಗ್ಗೆ 11 ಗಂಟೆಯಿಂದ ನೈಟ್ 9 ಗಂಟೆ ಮಟ್ಟ ಇರುತ್ತೆ. ಈಗ ಟಿಕೆಟ್ ತಗೊಂತಿದ್ದೇನೆ, ನೋಡ್ಬೋದು guys. ಈಗ ಹೋಗ್ತೀವಿ ಗೈಸ್. ಇದು ನೋಡಿ ಗೈಸ್, ಟಿಕೆಟ್ ನೋಡ್ಬೋದು, ಉಳ್ದಾಡ್ಕೊಂಡಿವಿ. ಈಗ ಇದು ನೋಡಿ ಗೈಸ್ ಟಿಕೆಟ್. ಬನ್ನಿ ಗೈಸ್, ಹೋಗೋಣ guys. Welcome to Indira Gandhi glass house. ನಮ್ಮ ಹುಬ್ಬಳ್ಳಿಯಲ್ಲಿ ಇದೆ ಇದು, ನೋಡ್ಬೋದು ಇಲ್ಲಿ. ಫಸ್ಟಿಗೆ ಎಂಟ್ರೆನ್ಸ್ ಇದು, ಓಕೆನಾ? ಈಗ ಹೋಗ್ತಾರ ಬನ್ನಿ ಗೈಸ್. ನೋಡಿ ಗೈಸ್, ಇದು ವ್ಯೂ ಹೆಂಗಿದೆ, ತುಂಬಾ ಚೆನ್ನಾಗಿದೆ ಗೈಸ್ ಇದು ವ್ಯೂ ಕೂಡ ಗೈಸ್. ಈ ಸ್ಟಾರ್ಟಿಂಗ್ ಇದೊಂದು ಪಾಯಿಂಟ್ ಬರುತ್ತೆ ಗೈಸ್. ನೆಕ್ಸ್ಟ್ ಇಲ್ಲಿ ಆಟ ಆಡೋದು ಗೈಸ್. ಫಸ್ಟಿಗೆ ಬಂದ್ರೆ ಇದು ಜಂಪಿಂಗ್ ಜಪಾಂಗ್ ಇದೆ ಗೈಸ್. ನೆಕ್ಸ್ಟ್ ಅಲ್ಲಿ ಕೂಡ ಒಂದು ಇದೆ. ಬನ್ನಿ ಗೈಸ್, ಹೋಗ್ತಾರಣ, ತೋರಿಸಿ ಬನ್ನಿ ಗೈಸ್. ನಿಮಗೆ ಎಲ್ಲ A to Z ತೋರಿಸಿ ಗೈಸ್. ಇಲ್ಲಿ ನೋಡಿ ಗೈಸ್, ರೈಲ್ವೆ ಸ್ಟೇಷನ್ ಹೆಂಗಿದೆ, ಬನ್ನಿ ಗೈಸ್. ಹಾಗೆ ಇಲ್ಲಿ ನೋಡಿ ಗೈಸ್, ಈಗ ರೈಲ್ವೆ ಅದು. ಸಣ್ಣ ಮಕ್ಕಳು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಬನ್ನಿ ಗೈಸ್, ಈಗ ನೆಕ್ಸ್ಟ್ ಬೇರೆ ಕಡೆ ಎಲ್ಲ ತೋರಿಸ್ತೀವಿ. ನೆಕ್ಸ್ಟ್ ಇಲ್ಲಿ ಆಟ ಸಾಮಾನು ಇದೆ ಗೈಸ್. ಈಗ ಈ ಕಡೆ ಬನ್ನಿ ಗೈಸ್. ಈಗ ನೋಡಿ ಗೈಸ್, ಇದು ವ್ಯೂ ಹೆಂಗಿದೆ, ಬನ್ನಿ ಗೈಸ್. ಬನ್ನಿ ಗೈಸ್, ಈಗ ಇಲ್ಲೊಂದು ವಾಟರ್ ಇದೆ, ವಾಟರ್ ಇಂದ ಬೋಟ್ ಇದು ನೋಡಿ ಗೈಸ್ ಇಲ್ಲಿ.
ಇದು ವಾಟರ್ ಎಲ್ಲ ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ನೋಡಿ ಗೈಸ್, ಒಬ್ಬ ಹುಡುಗ ಇದಾನಲ್ಲ, ಹಾಯ್ ಮಾಡು ಗೈಸ್. ಈಗ ಬನ್ನಿ ಗೈಸ್, ಇಲ್ಲಿ ಮೇನ್ ಪಾರ್ಟ್. ಈಗ ಒಂದ್ ನಿಮಿಷ ಗೈಸ್.
ಹಾ ಗೈಸ್, ಈಗ ನೋಡಿ ಎಕ್ಸಿಬಿಷನ್ ಹೋಗ್ತಾ ಇದೀವಿ. ಇಲ್ಲಿ ಟಿಕೆಟ್ ತಗೊಂಡಾಗ ಬರ್ತಾ ಇದೀವಿ. ನೋಡಿ ಗೈಸ್, ಎಷ್ಟಾಗುತ್ತೆ ಅಂತ ನೋಡಿ.
ಗೈಸ್, ಈಗ
ಈಗ
ಟಿಕೆಟ್ ತಗೋಣ.
ಟಿಕೆಟ್ ತಗೊಂಡ ಬನ್ನಿ ಗೈಸ್. ಸ್ವಲ್ಪ ಕ್ಯೂ ಅಲ್ಲಿ ನಿಂತ್ಕೋಬೇಕು ಗೈಸ್. ನೋಡಿ ಗೈಸ್.
ಇದು ಒಳಗೆ ಎಕ್ಸಿಬಿಷನ್ಗೋಸ್ಕರ ಮತ್ತೆ ಇಲ್ಲಿ ಸಪ್ರೇಟ್ 50 ರೂಪಾಯಿ ಕೊಡ್ಬೇಕು ನೋಡಿ ಗೈಸ್. ಈಗ ಟಿಕೆಟ್ ತಗೊಂತ ಇದ್ದಾನೆ ನಮ್ಮ ಹುಡುಗ. ಮತ್ತೆ ಇಲ್ಲಿ ಒಳಗ ನೋಡಿ ಗೈಸ್, ಈಗ ಟಿಕೆಟ್ ತಗೊಂತ ಇದ್ದಾನೆ. ಈಗ 50 ರೂಪಾಯಿ ಒಂದ್ ಟಿಕೆಟ್ ಗೈಸ್ ಅದು. ಬನ್ನಿ ಗೈಸ್, ಈಗ ಒಳಗೆ ಎಂಟ್ರೆನ್ಸ್ ಆಗೋಣ. ಒಳ್ಳೆ ಇವರು ಟಿಕೆಟ್ ಆಡ್ತಾರೆ ಗೈಸ್. ಬನ್ನಿ ಗೈಸ್. ಗೈಸ್, ಇದು ನೋಡಿ ಗೈಸ್, ಎಷ್ಟು ತುಂಬಾ ಚೆನ್ನಾಗಿದೆ. ಅದು ತೋರಿಸಿ ಇವೆಲ್ಲ. ನೋಡಿ ಗೈಸ್, ಎಷ್ಟು ತುಂಬಾನೇ ಚೆನ್ನಾಗಿದೆ ನೋಡಿ ಗೈಸ್. ಮೇಲೆ ಒಬ್ರು ರಾಜರ್ ಕುಂತಿದ್ದಾರೆ, ಅವ್ರಿಗೆ ಸ್ವಲ್ಪ ಗಾಳಿಯನ್ನು ಬಿಡಿಸ್ತಾ ಇದ್ದಾರೆ. ನೋಡ್ಬೋದು ಗೈಸ್, ಎಷ್ಟು ತುಂಬಾನೇ ಚೆನ್ನಾಗಿದೆ ನೋಡಿ ಗೈಸ್. ಇದು ಆನೆ ಇದೆ, ಆನೆ ಮೇಲೆ ಒಬ್ಬ ರಾಜ, ರಾಜ ಮೇಲೆ ಅವ್ರಿಗೆ ಗಾಳಿ ಬೀಸ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡ್ತಿರಬಹುದು ನೀವು ವೈಟ್ ಲೆಪರ್ಡ್ ನೋಡಿ ಗೈಸ್. ಇಲ್ಲಿ ಸ್ಪ್ರೇ ಹೊಡಿತಿದಾರೆ ಗೈಸ್. ಈಗ ವೈಟ್ ಲೆಪರ್ಡ್ ನೋಡಿ ಗೈಸ್, ಇದು ವೈಟ್ ಲೆಪರ್ಡ್ ಏನಿದೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ವೈಟ್ ಲೆಪರ್ಡ್ ಗೈಸ್, ಬನ್ನಿ ಗೈಸ್, ಬನ್ನಿ ಗೈಸ್. ಗೈಸ್, ಇದು ಎಷ್ಟು ತುಂಬಾ ಚೆನ್ನಾಗಿದೆ ನೋಡಿ ಗೈಸ್. ನೋಡಿ ಗೈಸ್, ಇದೆ ಜೂಮ್ ಮಾಡ್ತಾರೆ ನೋಡಿ ಗೈಸ್. ಇಲ್ಲಿ ಪಾಪ ಸಣ್ಣ ಮರಿ ಕೂಡ ಅಲ್ಲಾಡ್ತಿದೆ, ಈ ಮೇಲೆ ದೊಡ್ಡ ಮರಿ ಅಲ್ಲಾಡ್ತಿದೆ ಹೂವ ಹೂವ ಅಂತಂದು. ನೆಕ್ಸ್ಟ್ ಇದು ಸ್ನೋ ಬಾಲ್, ಈಗ ಏನಂತಾರೆ guys, snow man, snow man, sorry guys, snow man. ಈಗ ಬನ್ನಿ ಗೈಸ್, ಈಗ ಈ ಸೈಡ್ ಹೋಗ್ಬೇಕಾದ್ರೆ ಓ ಇಲ್ಲಿ ನೋಡಿ ಗೈಸ್, ಡಿಯರ್ ಏನದು, ಕರಡಿ, ಕರಡಿ.
ಏನೊಂದು ಗೈಸ್, ಅದು ಗೊತ್ತಿಲ್ಲ ನನಗೆ. ಇದು ಕುದುರೆ ಇದೆ, ಕುದುರೆ. ನೆಕ್ಸ್ಟ್ ಯಾ ಗೊತ್ತಿಲ್ಲ, ಡಿಯರ್ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಇದು ಅಂತಾರೆ ಗೈಸ್, ನೆನಪಿಲ್ಲ. ಈಗ ಬನ್ನಿ ಗೈಸ್, ಹೋಗೋಣ. ಈಗ ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇದೀವಿ ಗೈಸ್. ನೆಕ್ಸ್ಟ್ ಈ ಎಕ್ಸಿಬಿಷನ್ ಒಳಗ ವಾವ್, ಇದು ಅಂತಾರಲ್ಲಿ ಅವೇ ಯಾವ್ದೋ ಮೂವಿ ಗೈಸ್ ಇದೆ, ಮೂವಿ ಇದೆಯಲ್ಲ ಗೈಸ್, ಅದು ಆ ಮೂವಿದು ಪಾತ್ರ ನೋಡಿ ಗೈಸ್. ಇದು ನೋಡಿ ಗೈಸ್, ಈಗ ಅದೇನ ಯಾವ್ದೋ ಮೂವಿ.
ಸಾರಿ ಗೈಸ್, ಇಲ್ಲಿ ರೆಕಾರ್ಡ್ ಆಗಿಲ್ಲ ಗೈಸ್ ವಿಡಿಯೋ, ಅದಕ್ಕೆ ಇಲ್ಲಿ ವಾಯ್ಸು ಕೂಡ ಬಂದಿಲ್ಲ. ಹಾಗೆ ಸ್ವಲ್ಪ ಮುಂದೆ ಸ್ವಲ್ಪ ವಿಡಿಯೋ ಕೂಡ ಕಟ್ ಆಗುತ್ತೆ ಗೈಸ್, ಅದಕ್ಕೆ ಸಾರಿ ಫಾರ್ that.
ನೋಡಿ ಗೈಸ್, ಈಗ ಇಲ್ಲಿ ಗೋಬಿ ಬನ್ನಿ ಗೈಸ್, ಇಲ್ಲಿ ಗೋಬಿ ಬರ್ತಾ ಇದೆ
ನೀರ್ ಹಾಕಿ ಕಲಸಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಇದಕ್ಕೆ ಉಪ್ಪು, ಖಾರ, ಹುಳಿ, ಹಿಟ್ಟು, ಮಸಾಲೆ ಪೌಡರ್ ಏನು ಹಾಕಂಗಿಲ್ಲ, ಎಲ್ಲ 100 ಹೊರಗಡೆ ಕಡಿಮೆ ರೇಟು ಅಂತ ಹೇಳಿ ಕ್ಯಾಬೇಜ್ ಗೋಬಿ ತಂದು ಮಾಡ್ತಾರಲ್ವಾ, ಡ್ರೈ ಗೋಬಿ ಸರ್, ನೀವೇ ರೆಡಿ ಮಾಡೋದು.
ಗೈಸ್. ಈಗ ತೋರಿಸ್ತಾರೆ ಗೋಬಿ ಮಾಡೋದಂತಂದ್ರೆ. ಇದು ನೋಡಿ ಗೈಸ್, ಗೋಬಿ ಮಾಡ್ತಿದಾರೆ ಅವರು. ಏನ ಫ್ರೆಶ್ ಇದೆ ಅಂತಂದ್ರೆ
ಮತ್ತೆ ಗೋಬಿ ಬೇಡ ಅಂದ್ರೆ ಪನ್ನೀರು, ಮಶ್ರೂಮ್, ಫಿಂಗರ್, ಬೇಬಿ ಕಾರ್ನ್, ಹಾಗಲಕಾಯಿ ಎಲ್ಲ ವೆಜಿಟೇಬಲ್ ಬರುತ್ತೆ. ಏನ್ ಬೇಕಾದ್ರೂ ಮಾಡ್ಬೋದು ಸರ್.
ಗೈಸ್, ಅವರೇ ರೆಡಿ ಮಾಡ್ಕೊಂಡು ಮಾಡ್ತಾ ಇದಾರೆ ಗೈಸ್.
ಮನೆಯಲ್ಲೇ ಗೋಬಿ ಮಂಚೂರಿ ರೆಡಿ ಮಾಡೋದು.
ಇಲ್ಲಿ ಈ ಪಾಕೆಟ್ ನೋಡ್ಬೋದು, ಸಿರ್ಸಿ ರುಚಿ ಅಂತ ಇದೆ. ಈಗ ಅದೆಲ್ಲ ರೆಡಿ ಮಾಡಿ ಕೊಡ್ತಾರೆ ಗೈಸ್ ಈಗ.
ಗೋಬಿನ ವಾಶ್ ಮಾಡ್ರಿ, ಬೇಯಿಸೋದು ಬೇಡ, ಬಾಯ್ಲ್ ಮಾಡೋದು ಹಿಂಗೆ ವಾಶ್ ಮಾಡ್ರಿ, ಬಾಯ್ಲ್ ಮಾಡ್ರಿ.
ಹೇಳಿ ಅನ್ಸಲಿ
ಮನೆಯಲ್ಲೇ ಗೋಬಿ ಮಂಚೂರಿ ರೆಡಿ ಮಾಡೋದು, ರೆಡಿ ಮಸಾಲ. ಉಪ್ಪು, ಖಾರ, ಹುಳಿ, ಹಿಟ್ಟು ಏನು ಹಾಕಂಗಿಲ್ಲ.
ಗೈಸ್.
ಟೇಸ್ಟ್ ನೋಡ್ರಿ.
ಇಲ್ಲಿ ಬನ್ನಿ ಗೈಸ್.
ನೋಡಿ ಟೇಸ್ಟ್ ನೋಡಿ ಅಮ್ಮ, ಯಾವ ಹೋಟೆಲ್ ಮಾಡ್ಕೊಡಲ್ಲ ಈ ತರ. ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ.
ಏ ಬನ್ನಿ ಇಲ್ಲಿ.
ಮನ್ಯಾಗ ಇದು ಆಗಲ್ಲ ಇವು. ನೋಡ್ರಿ, ತುಂಬಾ ಈಸಿ ಇದೆ.
ಈ ಕಡೆ ಇಲ್ಲಿ
ಈ ತರ ಗೋಬಿನ ಕಟ್ ಮಾಡೋದು, ಅದ್ರ ಮೇಲೆ ಈ ಪುಡಿ ಹಾಕೋದು, ಒಂದ್ ಸ್ವಲ್ಪ ನೀರ್ ಹಾಕಿ ಕಲಸಿ ಎಣ್ಣೆ ಹೊರಗಡೆ ಕ್ಯಾಬೇಜ್ ಎಲ್ಲ ಮಾಡ್ಕೊಡ್ತಾರೆ, ಡ್ರೈ.
ಗೈಸ್. ಈ ಗೋಬಿ ಈಗ ಟೇಸ್ಟ್ ಮಾಡೋಣ ಗೈಸ್. ಮಸ್ತ್ ಐತೆ.
100 ರೂಪಾಯಿ ನಾಲ್ಕಮ್ಮ, 35 ರೂಪಾಯಿ ಒಂದು, 100 ರೂಪಾಯಿ ನಾಲ್ಕು.
ಅರ ಏನ್ ಗೊತ್ತೇನು, ನಾವೇನ್ ಮಾಡಕ್ ಬಂದ್ರಪ್ಪ
ಮತ್ತೆ ಗೋಬಿ ಇಷ್ಟ ಇಲ್ಲ ಅಂದ್ರೆ ಪನ್ನೀರ್ ಮಾಡ್ಬೋದು.
ಗೈಸ್. ಈಗ ಬನ್ನಿ ಗೈಸ್, ಹೋಗೋಣ. ತುಂಬಾನೇ ಚೆನ್ನಾಗಿದೆ ಗೈಸ್. ಇಲ್ಲಿ ಯಾರ ಬಂದು ತಗೋಬಹುದು. ಟೇಸ್ಟ್ ಕೂಡ ಕಾಣ್ತಾ ಇದಾರೆ. ಇಲ್ಲೆಲ್ಲ ಸೀಬೆನ್ಸ್ ಏನೇನಿದೆ ಗೈಸ್. ಯಾವ ಬಂಡದಲ್ಲಿ ಹಾ ಡ್ರೋನ್ ತೋರ್ಸೋದು ಗೈಸ್. ಆ ಡ್ರೋನ್ ಕಮೆಂಟ್ ಮಾಡಿ ಗೈಸ್ ಎಷ್ಟು ಅಂತಂದು. ಇಲ್ಲಿ ನಾವು ಪ್ರೈಸ್ ಕೇಳಿ ಶಾಕ್ ಆದ್ವಿ. ಅದಕ್ಕೆ ಈಗ ಮುಂದೆ ಹೋಗೋಣ ಬನ್ನಿ ಗೈಸ್. ಇಲ್ಲಿ ನೋಡಿ ಗೈಸ್, ಇದು ತುಪ್ಪ ಇದೆ ಇಲ್ಲಿ, ನೀವು ನೋಡ್ಬೋದು. ಬನ್ನಿ ಗೈಸ್, ಎಲ್ಲ ಏನೇನು ಇದೆ ಗೈಸ್, ಡಿಸೈನ್ ಮಾಡೋವೆಲ್ಲ, ಡಿಸೈನ್ ಇಂದು ಬ್ಯಾಗು ಎಲ್ಲ ಕಂಪ್ಯೂಟರ್ಸ್ ಐಟಮ್ಸ್ ಗೈಸ್ ಇಲ್ಲಲ್ಲ, ಕಂಪ್ಯೂಟರ್ ಐಟಮ್ ಎಲ್ಲ ಸಿಗ್ತಾವೆ ಇಲ್ಲಿ. ಬನ್ನಿ ಗೈಸ್, ಈಗ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಹಾಗೆ ನಿಮ್ಗೆಲ್ಲ ತೋರಿಸ್ತೀವಿ ಗೈಸ್. ಇಲ್ಲಿ ನೋಡಿ ಗೈಸ್, ಇಲ್ಲಿ ಸ್ಪೆಕ್ಟ್ ಇದೆ. ಎಲ್ಲೈತಿ? ಎಲ್ಲೈತೆ ಡ್ರೋನ್? ಎಲ್ಲೇ ಡ್ರೋನ್ ಯಾಕೆ ಕೇಳ್ಬೋದಾ? ಎಷ್ಟು ಬಣ? ಎಲ್ಲೈತಿ ಶಾಪ್? ಗಾಯ್ಸ್, ಇಲ್ಲಿ ಒಬ್ರು ತುಂಬಾ ಖುಷಿ ಆಯ್ತು ಗಾಯ್ಸ್. ಇಲ್ಲಿ ಒಬ್ರು ಕೇಳಿ ಆ ಕಂಪ್ಯೂಟರ್ಸ್ ಇಂದ ಅವನ್ ತೋರ್ಸ, ಅವನ ತೋರ್ಸ್ ಗಾಯ್ಸ್. ಅವಣ್ಣ ನೋಡಿ ಗಾಯ್ಸ್, ಅವಣ್ಣ ಯಾವ ಚಾನಲ್ ಅಂತ ಹೇಳಿ ಆಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡಿದ್ ಗಾಯ್ಸ್. ಅವಣ್ಣ ತುಂಬಾ ನಮಗೆ ಕೂಡ ಮೋಟಿವೇಶನ್ ಸಿಗುತ್ತೆ ಗಾಯ್ಸ್ ಆ ತರ ಮಾಡಿದೆಲ್ಲ. ಈ ಬನ್ನಿ ಗಾಯ್ಸ್, ಇಲ್ಲಿ ಫೋನಿನ ಪೌಚ್ ಎಲ್ಲ ಸಿಗುತ್ತೆ ನೋಡಿ ಗಾಯ್ಸ್. ವಾವ್, ಎಲ್ಲ ಪ್ರತಿಯೊಂದು ಮಾಡ್ತಿದ್ದಾರೆ ನೋಡಿ ಗಾಯ್ಸ್ ಇಲ್ಲಿ. ಇವೇನಿದು ಡೇ ಅಂಡ್ ನೈಟ್ ಇವೆಲ್ಲ ಪಿನಾಲ್ ಗಿನಾಲ್ ಎಲ್ಲ ಗೈಸ್. ನೆಕ್ಸ್ಟ್ ಮುಂದಕ್ಕೆ ಬನ್ನಿ ಗೈಸ್. ಈಗ ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೇಕಂತಂದ್ರೆ ಇವೆಲ್ಲ ಈ ಎಲ್ಲಾ ತರದ ಐಟಮ್ ಸಿಗುತ್ತೆ ಗೈಸ್. ಇದು ಮ್ಯಾಜಿಕ್ ಟವಲ್ ನೋಡಿ ಗೈಸ್. ಇದು ಹೆಂಗ್ ಗೊತ್ತೇನ, ನೀರಿನ ಹಚ್ಚಿ ಹಾಕೋಣಂತಲ್ಲ ಇದು.
इतना बड़ा भी इससे बड़ा नहीं होगा, आ जाएगा।
ಗೈಸ್, ಬನ್ನಿ ಗೈಸ್, ಈಗ ಮುಂದೆ ಹೋಗೋಣ. ವಾವ್, ಇಲ್ಲಿ ಎಲ್ಲಾ ತರದ ಉಪ್ಪಿನಕಾಯಿ ಎಲ್ಲ ಇದೆ ನೋಡಿ ಗೈಸ್. ಇಲ್ಲಿ ಉಪ್ಪಿನಕಾಯಿ ನೋಡಿ ಗೈಸ್, ಇಲ್ಲಿ ಎಲ್ಲಾ ತರದ ಉಪ್ಪಿನಕಾಯಿ ಸಿಗ್ತವೆ. ಎಲ್ಲ ಉಪ್ಪಿನಕಾಯಿ ಕೂಡ ಚೆನ್ನಾಗಿದೆ ಗೈಸ್, ನೋಡ್ರೆ ತುಂಬಾನೇ ಚೆನ್ನಾಗಿದಾವೆ. ಬಾರೆ. ಏ ವ್ಯಾಲೆಟ್ ಇದೆ. ಗೈಸ್, ಇಲ್ಲಿ ನಮ್ಮ ಹುಡುಗ ಎಲ್ಲೈತೆ ಕೊಡಿ. ಇದು ಚೆನ್ನಾಗಿದೆ ಅಂತ ಕಾಣ್ತಿದೆ ನೋಡಿ guys. ಈಗ ಫೋನ್ ಪೇ ಹಾಕ್ತಿದ್ದಾನೆ ಗೈಸ್ ಅವನು. ತರದ ಇದೆ ನೋಡಿ ಗೈಸ್ ಇಲ್ಲಿ.
ಗೈಸ್, ಇಲ್ಲಿ ಎಲ್ಲ ಥರದ ಎಲೆಕ್ಟ್ರಾನಿಕ್ ಮತ್ತು ಬೇರೆ ಟೈಪ್ ಎಲ್ಲ ಮೆಟೀರಿಯಲ್ ಸಿಗುತ್ತೆ ಗೈಸ್. ಇದು ಹೋಲ್ಸೇಲ್ ಶಾಪ್. ಈ ಕಾಂಟ್ಯಾಕ್ಟ್ ಇದು ಯಾರಿಗಾರ ಬೇಕಂದರೆ ಮುಂದೆ ಇಲ್ಲಿ ಮ್ಯಾಲ್ ಸ್ಕ್ರೀನಲ್ಲಿ ಕಾಣ್ತಿರುವ ಇದಕ್ಕೆ ಫೋನ್ ನಂಬರಿಗೆ ಕರೆ ಮಾಡಿ ಗೈಸ್. ಇಲ್ಲಪ್ಪ ಅಂತಂದರೆ ಮುಂದೆ ನಾವು ದೊಡ್ಡದಾಗಿ ನಿಮಗೆ ಅದು ಕಾರ್ಡ್ ತೋರಿಸ್ತೀವಿ ಗೈಸ್. ಯಾರಿಗಾರ ಹೋಲ್ಸೇಲ್ ಇದ್ದು ಬೇಕಪ್ಪ ಮೆಟೀರಿಯಲ್ಸ್ ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಗೈಸ್. ಎಲ್ಲ ಐಟಮ್ಸ್ ತುಂಬಾ ಚೆನ್ನಾಗಿದೆ, ನಾನು ನೋಡೀವಿ.
ಇದೆಲ್ಲ ತುಂಬಾ ದೊಡ್ಡದಿದೆ ಗೈಸ್, Indira Gandhi glass house ಇದು. ಇದು ಕಾರ್ ಕೂಡ ಗೈಸ್, ನೀವು ಅಲ್ಲಿ ಒಳಗೆಲ್ಲ ಸುತ್ತಾಡ್ಕೊಂಡ್ ಬರ್ಬೋದು. ತುಂಬಾ ದೊಡ್ಡದಿದೆ. ಈಗ ಜಂಪಿಂಗ್ ಜಂಪ್. ಈಗ ನೆಕ್ಸ್ಟ್ ಗೈಸ್, ಈ ಕಡೆ ಹೋಗೋಣ ಮನೆ ಗೈಸ್. ಇಲ್ಲಿ ಇದೇನು ಗೈಸ್, ಇದೆಲ್ಲ ಖಾಲಿ ಇದೆ, ಖಾಲಿ ಇದೆ ನೋಡಿ ಗೈಸ್ ಇದೆಲ್ಲ. Next ಇದು ತಿನ್ನೋದಿದೆ. ಗೈಸ್, ನಮ್ಮ ಭಾರತದ ನೋಡಿ ಗೈಸ್, ಈಗ ಮೂವ್ಮೆಂಟ್ ಆಗ್ತಿದೆ. ನೋಡ್ಬೋದು ಗೈಸ್, ಮೂವ್ಮೆಂಟ್ ಆಗ್ತಿದೆ. ಇಲ್ಲಿ ಕಾರ್ ಬಂದಿದೆ ಗೈಸ್, ಇಲ್ಲಿ ನೋಡಬಹುದು ಗೈಸ್. ನೋಡಿ ಗೈಸ್, ಅದೇ ಕೆಳಗೆ ಬರ್ತದೆ. ಬಂದ ಗೈಸ್ ಕೆಳಗೆ. ಈಗ ತುಂಬಾ ಚೆನ್ನಾಗಿದೆ ನೋಡಿ ಗೈಸ್, ಇದು ನಮ್ಮ ಭಾರತದ ನೋಡಿ ಗೈಸ್, ಬಂತಿದೆ. ವಿಡಿಯೋ ಮಾಡಿದ ಹೋಗ್ತೀವಿ ಮುಂದೆ. ಬನ್ನಿ ಗೈಸ್, ಈ ಕಡೆ ಹೋಗ್ಬರೋಣ. ಇಲ್ಲಿ ತೋರ್ಸಿಲ್ಲ ಗೈಸ್, ಎಲ್ಲ ತಿನ್ನೋದ ಐಟಮ್ ಇದೆ ನೋಡಿ ಗೈಸ್ ಇಲ್ಲಿ. ಇಷ್ಟು ತಿನ್ನೋದ ಐಟಮ್ ಗೈಸ್ ಇಲ್ಲಿ ಇಲ್ಲಿ ಇಲ್ಲ ತಿನ್ನೋದಿದೆ ನೋಡಿ ಗೈಸ್ ಇಲ್ಲೆಲ್ಲ. ಇಲ್ಲಿ ತುಂಬಾನೇ ಚೆನ್ನಾಗಿದೆ ಗೈಸ್ Indira Gandhi glass house. ಇಲ್ಲೆಲ್ಲ ಟೈಮ್ ಪಾಸ್ ಮಾಡಕ್ ನೀವು ಬರ್ಬೋದು ಗೈಸ್. ಪ್ರತಿಯೊಂದು ಇದೆ ಗೈಸ್ ಇಲ್ಲಿ. ಸ್ನಾಕ್ಸ್ ತಿನ್ಬೋದು ನೀವು. ಬನ್ನಿ ಗೈಸ್, ಎಲ್ಲ ತೋರಿಸ್ತೀವಿ ನಿಮಗೆ.
ನೆಕ್ಸ್ಟ್ ನಾವು ಕೂಡ ಎಲ್ಲರ ತಿನ್ಬೇಕಾದ ಆ ಕಡೆ ಗೈಸ್ ಸ್ನ್ಯಾಕ್ಸ್ ಏನಾದರೂ ಸ್ವಲ್ಪ ಹಂಗೆ ತಿನ್ನಬೇಕು, ಸ್ವಲ್ಪ ಟೇಸ್ಟ್ ನೋಡೋಣ ಅಂತಂದೆ ಹೆಂಗಿರುತ್ತೆ ಅಂತಂದು ಇಲ್ಲಿ. ಆಮೇಲೆ ತಿನ್ನೋಣ ತಡೀರಿ ಗಾಯ್ಸ್.
ಬನ್ನಿ ಗೈಸ್, ಈಗ ನಾವು ತಿನ್ನಕ್ ಹೋಗೋಣ ಏನಾದ್ರು. ಎಷ್ಟು ಬರುತ್ತೆ ಅದು? ಎಷ್ಟು ಬರುತ್ತೆ? ನೀವೇ ತಿಂತೀರಿ, ಅದನ್ನ ತಿಂತೀರಿ ಗೈಸ್.
ಆಕಾಶ ಪೊಟ್ಯಾಟೊ ಇಷ್ಟ ಬಂದೈತೆ ನೋಡ್ಲೇಪ್ಪ ಅಲ್ಲಿ.
ನಾವು ಕೂಡ ಈಗ ಆರ್ಡರ್ ಮಾಡಿದೀವಿ ಪೊಟ್ಯಾಟೊ ಟ್ವಿಸ್ಟರ್ ಮತ್ತೆ French fries ಕೂಡ.
French fries.
ಈಗ ತಿನ್ನೋಣ ಗೈಸ್ ಆಮೇಲೆ. ಚೆನ್ನಾಗಿರುತ್ತೆ ಟ್ವಿಸ್ಟರ್. ಈಗ ಅಂಗಡಿ ಎಲ್ಲಿದೆ ಗೈಸ್? ಅಲ್ಲಿದೆ ಗೈಸ್ ಅಂಗಡಿ.
ಈ ಲಾಗ್ ಇಲ್ಲೇ ಕಂಪ್ಲೀಟ್ ಆಗೈತೆ ಗೈಸ್. ಸ್ವಲ್ಪ ವಿಡಿಯೋ ರೆಕಾರ್ಡ್ ಆಗಿದೆ ಗೈಸ್ ಸ್ವಲ್ಪ, ಅದಕ್ಕೆ ನೀವು ಕ್ಷಮಿಸಬೇಕು. ಇದು part 1 guys, part 2 next video ಬರುತ್ತೆ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಭಾಳ ಜನ ಮಾಡೇ ಇಲ್ಲ. ಹಾಗೂ ಲೈಕ್ ಕೊಡಿ ಗೈಸ್. Bye guys.